ನಾವೀಗ ಈ belthangadynews ತಾಲೂಕಿನ ಕಿಲ್ಲೂರು ಗ್ರಾಮಕ್ಕೆ ಬಂದಿದ್ದೀವಿ. ಇಲ್ಲೊಂದು ವಿಶೇಷದಲ್ಲಿ ವಿಶೇಷ ಡಾಕ್ಟರ್ ಇದ್ದಾರೆ, ಡಾಕ್ಟರ್ ವಾಣಿ ಅಂತ. ಇವರು ಎಂ ಬಿ ಬಿ ಎಸ್ ಓದಿಲ್ಲ, ಏನೂ ಇಲ್ಲ, ಆದರೂ ಕೂಡ ಆ ಒಂದು ಅವಧಿಯಲ್ಲಿ ಬರೋಬ್ಬರಿ ಎಪ್ಪತ್ತೈದು ವರ್ಷಗಳ ವಯಸ್ಸಿನ ಎಪ್ಪತ್ತೈದು ವರ್ಷ ವಯಸ್ಸಿನ ವೈದ್ಯೆ. ಇಲ್ಲಿ ಯಾರೇ ಬರಲಿ, ಈ ಗ್ರಾಮದವರು ಯಾರೇ ಬರಲಿ, ಎಷ್ಟೊತ್ತಿಗೆ ಬೇಕಾದರೂ ಬರಲಿ, ಅದು ಜ್ವರ, ಕೆಮ್ಮು, ಮೈಕೈ ನೋವು ಏನೇ ಇದ್ರೂ ಕೂಡ ತಕ್ಷಣ ಒಂದು ಮೆಡಿಸಿನ್ ಕೊಡುವಂಥ ಒಬ್ಬರು ವೈದ್ಯರು ಇದ್ದಾರೆ, ಅವರೇ ವಾಣಿ ಅಂತ. ನಾವೀಗ ಅವರ ಮನೆ ಮುಂಭಾಗ ಇದ್ವಿ. ಅಲ್ಲಿ ಸಣ್ಣದಾಗಿ ಕಾಣಿಸ್ತಿದೆ ಸ್ಪಂದನ ಕ್ಲಿನಿಕ್ ಕಿಲ್ಲೂರು ಅಂತ, ಡಾಕ್ಟರ್ ಭವಾನಿ ರಾವ್, ಡಾಕ್ಟರ್ ವಾಣಿ ಎಸ್ ಕುಮಾರ್ ಅಂತ. ಆ ವಾಣಿ ಮೇಡಮ್ ಬಗ್ಗೆ ನಾವು ಇವತ್ತು ವಿಶೇಷವಾಗಿ ವರದಿ ಮಾಡೋಕ್ಕೆ ಬಂದಿರೋದು. ಅವರಿಗೆ ಇದೀಗ ಎಪ್ಪತ್ತೈದು ವರ್ಷ. ಅವರು ಈ ಹಿಂದೆ ಎಂ ಬಿ ಬಿ ಎಸ್ ಮಾಡಿಲ್ಲ, ಬಟ್ ಅವರು R M P M R H S ಓದಂಥವ್ರು, certificate ಇದೆ, ಎಲ್ಲವೂ ಇದೆ. ಇವರ ಗಂಡ ಫೇಮಸ್ ಡಾಕ್ಟರ್ ಆಗಿದ್ದರು. ಅವರ ಜೊತೆನೇ ಮದುವೆಯಾಗಿ ಬಂದಂಥ ಇವರು ಅವ್ರ ಜೊತೆನೇ ಸರ್ವಿಸ್ ಮಾಡಿಕೊಂಡು, ಅವ್ರು ಕೊಡುವಂಥ ಮೆಡಿಸಿನ್ ನೋಡಿಕೊಂಡು, ಅವ್ರು ಹೇಗೆ ಮೆಡಿಸಿನ್ಸ್ ಕೊಡ್ತಾರೆ, ಹೇಗೆ ರೋಗಿಗಳನ್ನ ನೋಡ್ತಾರೆ, ಎಲ್ಲವನ್ನ ನೋಡಿಕೊಂಡು ನೋಡ್ಕೊಂಡು ನೋಡಿಕೊಂಡು ಕಂಪ್ಲೀಟಾಗಿ ವೈದ್ಯ ವೃತ್ತಿ ಬಗ್ಗೆ ಕಂಪ್ಲೀಟ್ ತಿಳ್ಕೊಂಡಿದ್ದಾರೆ. ನಾನು ಆಗಲೇ ಹೇಳ್ತಾ ಇದ್ದೆ, ಎಪ್ಪತ್ತೈದು ವರ್ಷ ಎಪ್ಪತ್ತೈದು ವರ್ಷ ಯಾಕೆ ಹೇಳ್ತಾ ಇದ್ದೆ ಅಂತ ಹೇಳಿದ್ರೆ, ಅವ್ರು ನೋಡಿದಾಗ ಯಾವ ಆ್ಯಂಗಲ್ ಆದರೂ ಅವ್ರಿಗೊಂದು ಎಪ್ಪತ್ತೈದು ವರ್ಷ ಆಗಿದೆ ಹೇಳ್ಬೋದಾ? ನಾವಿಬ್ಬರು ನೋಡಿದಾಗ ಒಳ್ಳೆ ಅಕ್ಕ ತಂಗಿ ಥರ ಕಾಣಿಸ್ತಾ ಇಲ್ವಾ? ಆ್ಯಕ್ಚುಲಿ ಅವರ ಆ ವಯಸ್ಸಿನ ಗುಟ್ಟು, ಸೌಂದರ್ಯ ಗುಟ್ಟು ಎಲ್ಲವೂ ಕೂಡ ಇವರ ಕೈಯಲ್ಲೇ ಇದೆ. ಇನ್ನು ಮುಖ್ಯವಾಗಿ ನಾವಿವತ್ತು ಹೇಳೋಕೆ ಬಂದಿರುವಂಥದ್ದು ಇವರ ವೈದ್ಯ ವೃತ್ತಿ ಬಗ್ಗೆ. ಆಗಲೇ ಹೇಳ್ತಾ ಇದ್ದೆ, ರಾತ್ರಿ ಆಗಲಿ ಅಥವಾ ಬೆಳಗಿನ ಜಾವ ಆಗಲಿ, ಎಷ್ಟೊತ್ತಿಗೆ ಬೇಕಾದರೂ ಯಾರೇ ಬರಲಿ, ಎದ್ದು ಬಂದು ಅವರ ಅವರ ಕಾಯಿಲೆ ಏನು ಎಲ್ಲವನ್ನು ಕೂಡ ನಗುಮುಖದಲ್ಲೇ ಮಾತಾಡಿ ಅವರಿಗೆ ಒಂದು ಮೆಡಿಸಿನ್ ಕೊಡುವಂಥ ಕೆಲ ಕಾಯಕವನ್ನು ಕಳೆದ ಐವತ್ತು ವರ್ಷಗಳಿಂದ ಮಾಡ್ತಾ ಇದ್ದಾರೆ. ಅವರ ಜೊತೆ ಮಾತಾಡೋಣ. ನಮಸ್ತೆ ಮೇಡಮ್. ನಿಜ ಕೂಡ ನಮಗೆ ತುಂಬ ಖುಷಿ ಆಯಿತು ನಿಮ್ಮನ್ನು ಭೇಟಿಯಾಗಿ. ನಿಮ್ಮ ನಗುಮುಖ, ಆ ಒಂದು ಪಾಸಿಟಿವ್ ವೈಬ್ ನಿಮ್ಮಲ್ಲೇ ಇದೆ. ನಿಮ್ಮ ಈ ವೈದ್ಯ ವೃತ್ತಿ ಬಗ್ಗೆ ನಾವು ನಿಜಕ್ಕೂ ತಿಳ್ಕೊಬೇಕಾಗುತ್ತೆ, ಜನಗಳಿಗೆ ಗೊತ್ತಾಗಬೇಕಾಗುತ್ತೆ. ಹೇಗೆ ಅಂದರೆ, ಅವಾಗಲೇ ಹೇಳಿ ನೀವು ಎಂ ಬಿ ಬಿ ಎಸ್ ಕಲ್ತವರಲ್ಲ, ನಿಮ್ಮ ಗಂಡನ ಜೊತೆನೇ ನೋಡಿಕೊಂಡು ಎಲ್ಲ ಟ್ರೈನಿಂಗ್ ತಗೊಂಡು ಮಾಡಿದಂಥವ್ರು. ಸೊ ಅದರ ಒಂದು ಇತಿಹಾಸವನ್ನು, ನಿಮ್ಮ ಒಂದು ಆ ಕಥೆಯನ್ನು, ಆ ಅನುಭವನ ಹೇಳೋದಾದರೆ ಅಂತ.
ನಾನು ನಿಜವಾಗಿ ವೈದ್ಯಳಾಗಿ ನಾನು ಇಲ್ಲಿ ಸೇವೆ ಮಾಡ್ತಾ ಇಲ್ಲ. ಜನರಿಗೆ ನನ್ನಿಂದ ಆದಷ್ಟು ಒಂದು ಈ ಊರಿನ ಜನರಿಗೆ ನನ್ನ ಉಪಕಾರ ಆಗ್ಬೇಕು ಹೇಳುವ ಒಂದೇ ಒಂದು ದೃಷ್ಟಿಯಿಂದ ನಾನು ಈ ವ್ಯವಹಾರನ ಮುಂದುವರಿಸ್ತಾ ಇದ್ದೇನೆ. ಆವತ್ತು ನನ್ನ ಪತಿಯವರ ಮರಣದ ನಂತರ ಇದು ಅನಿವಾರ್ಯವಾಗಿ ನಾನು ಇದನ್ನು ಮುಂದುವರಿಸ್ಕೊಂಡು ಬಂದೆ. ಆದರೆ ಇವತ್ತು ನಾನು ಜನಸೇವೆ ಮಾಡ್ಬೇಕು ಹೇಳುವ ಒಂದು ಒಳ್ಳೆಯ ಉದ್ದೇಶದಿಂದ ಮಾಡ್ತಾ ಇದ್ದೇನೆ. ಅದ್ರಲ್ಲಿ ನನಗೆ ತೃಪ್ತಿಯೂ ತುಂಬ ಸಿಗ್ತಾ ಉಂಟು. ಜನರಿಗೆ ನನ್ನಿಂದ ಏನು ತೊಂದರೆ ಆಗಿಲ್ಲ. ನಾನು ಔಷಧಿ ಕೊಡೋದ್ರಲ್ಲಿ ಎಲ್ಲರಿಗೂ ಗುಣಮುಖ.
ಗುಣಮುಖರಾಗ್ತಿದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ಹ್ಮ್
ಮತ್ತು ನಾನು ಅವರಿಗೆ ನಿದರ್ಶನವಾಗಿ ನಿಂತಿದ್ದೇನೆ. ಯಾಕೆಂದರೆ ನಾನು ಈ ಎಪ್ಪತ್ತೈದು ವರ್ಷದಲ್ಲಿಯೂ ಯಾವ ಕಾಯಿಲೆ ಇದ್ದರೂ ಅದನ್ನು ಬಹಳ ಧೈರ್ಯದಿಂದ ಎದುರಿಸ್ತಾ ಇದ್ದೇನೆ. ಹಾಗೆ ಅವರಿಗೂ ನಾನು ಸ್ಫೂರ್ತಿಯಾಗಿ ನಿಲ್ಬೇಕು ಹೇಳುವ ಒಂದೇ ಒಂದು ಉದ್ದೇಶದಲ್ಲಿ ನಾನು ಇವತ್ತಿಲ್ಲಿ ವೈದ್ಯಕೀಯ ವೃತ್ತಿಯನ್ನು ಮುಂದುವರಿಸ್ತಾ ಇದ್ದೇನೆ.
ಹ್ಮ್
ಮತ್ತು ಇಲ್ಲಿಯ ಜನರನ್ನು ನಾನು ಕಂಡುಕೊಂಡದ್ದೇನೆಂದರೆ ಬಹಳ ಇನ್ನೋಸೆಂಟ್ ಒಂದು ಲೆಕ್ಕದಲ್ಲಿ, ತುಂಬ ಏನು ಇನ್ನೂ ಬಹಳ ಮುಂದುವರೆದಿಲ್ಲ ಸಿಟಿಯ ಹಾಗೆ ಗೂಗಲ್ ನೋಡಿ ಕಲಿಯುವಂಥದ್ದು ಮತ್ತು ಅಥವಾ ಅದರಿಂದ ಹಾಗೆ ಪ್ರಶ್ನೆ ಕೇಳುವಂಥವರಿಲ್ಲ.
ಹ್ಮ್ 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 ಹ್ಮ್
ನಂಬಿಕೆ ಇಲ್ಲಿ ನಿಜವಾಗಿ ನಾನು ಕಂಡುಕೊಂಡದ್ದೇನು ಅಂತ ಹೇಳಿದರೆ ನಂಬಿಕೆ, ಒಂದು ನಮ್ಮ ಮೇಲೆ ನಂಬಿಕೆ ಮತ್ತು ಕೈಗುಣ ಅಂತ ಹೇಳಿ ಅವರದ್ದು.
ನಂಬಿಕೆ.
ನನ್ನ ಮನಸ್ಸಿಗೆ ಅನಿಸ್ತದೆ, ನನಗಿಂಥದ್ರಲ್ಲಿ ನಂಬಿಕೆ ಇಲ್ಲದಿದ್ದರೂ ನನಗೆ ಆ ಜನರ ನಿಜವಾದ ಪ್ರೀತಿ, ನಾವು ಕೊಡುವಂಥ ಒಂದು ಧೈರ್ಯ, ಅದು ಅವರನ್ನು ನಂಬಿಕೆಗೆ ನಾನು ಅರ್ಹಳಾಗಿದ್ದೇನೇನೋ ಅಂತ ಅನ್ನಿಸ್ತಾ ಇದೆ.
ಓಕೆ.
ಹಾಗಾಗಿ ನಾನು ಜನರಿಗೆ ಹೇಳ್ತಾ ಇರೋದು ಒಂದೇ ಮಾತೇನೆಂದರೆ, ಇವತ್ತಿಷ್ಟು ವರ್ಷದಲ್ಲಿ ನಾನು ಕೊಟ್ಟದ್ರಲ್ಲಿ ಯಾವುದು ಫೇಲ್ಯೂರ್ ಕೇಸ್ ಆಗಿಲ್ಲ. ಗುಣಮುಖರಾಗದೆ ಬೇರೆ ಕಡೆ ಹೋಗ್ಬೋದು, ಆದರೆ ನಾನು ಅವರಿಗೆ ಸಲಹೆ ಸಹ ಕೊಡ್ತೇನೆ, ಇಂಥ ಡಾಕ್ಟ್ರಲ್ಲಿಗೆ ಹೋಗಿ, ಇಂಥ ಆಸ್ಪತ್ರೆಗೆ ಹೋಗಿ, ಸುಮ್ಮನೆ ಹಣ ಖರ್ಚು ಮಾಡಬೇಡಿ ಅಂತ ಹೇಳುವಂಥ ಮಾಹಿತಿಗಳನ್ನು ಕೊಡ್ತಾ ಬಂದಿದ್ದೇನೆ. ಅದು ಸಹ ಅವರಿಗೆ ಪ್ಲಸ್ ಪಾಯಿಂಟ್ ಆಗಿರ್ಬೋದು.
ಹ್ಮ್ ಹ್ಮ್
ಅಮ್ಮನ ಅಮ್ಮನಡೆ ಪೋಂಟೆ ಎಂಕ್ಲೆಗ್ ಧೈರ್ಯ ಅಂತ ಪೇಷಂಟ್ಗಳು ನನ್ನ ಹತ್ರ ಹೇಳ್ತಾ ಇದ್ದಾರೆ. ಆ ಧೈರ್ಯವನ್ನು ತುಂಬುವುದೇ ನನಗೆ.
ಹ್ಮ್ ಹ್ಮ್
ಮತ್ತೊಂದು ನಾನು ಕಂಡುಕೊಳ್ಳೋದು, ಎಷ್ಟೇ ಸೀರಿಯಸ್ ಕೇಸ್ಗಳಿಲ್ಲಿಗೆ ಬರಲಿ, ನನಗೆ ಅನ್ನಿಸ್ತದೆ ಇದು ಖಂಡಿತ ಕಷ್ಟ, ಬದುಕಿಸುವಂಥದ್ದು ಕಷ್ಟ. ಬಟ್ ನಾನು ಅವರಿಗೆ ಚೂರೂ ನಾನು ಇದು ಹೆದರ್ಸ್ ಹೆದರದೆ ಖಂಡಿತ ಗುಣ ಆಪುಂಡು, ದಾಲ ಪೊಡಿ ಪೊಡ್ಚಿ ಪೋಡಿ ಪೊಡ್ಚಿ ಅಂತ ಹೇಳುವಂಥ ಧೈರ್ಯ ತುಂಬ್ತೇನಲ್ಲ, ನನ್ನಲ್ಲಿಯೂ ಆ ಧೈರ್ಯ ಉಂಟು ಅವರಿಗೆ ನಾನು ಕೊಡುವಂಥದ್ದು. ಮತ್ತು ನಾನೆಲ್ಲವನ್ನು ದೇವರ ಮೇಲೆ ಬಿಟ್ಟಿದ್ದೇನೆ. ಸಾವು ನೋವು ಎಲ್ಲ ದೇವರ ಕೈಯಲ್ಲೇ ಇರೋದು, ಸಾಯುವುದಾಗಲಿ ಬದುಕುದಾಗಲಿ. ಸೊ ನಾವು ಕೊಡುವಂಥ ಟ್ರೀಟ್ಮೆಂಟಲ್ಲಿ ಅವರು ಹುಷಾರಾಗ್ತಾರೆ ಹೇಳುವ ನಂಬಿಕೆ ನಮಗೆ ನಮ್ಮ ಮೇಲಿದ್ದರೆ ಆ ಪೇಷಂಟ್ಗಳು ಹುಷಾರಾಗ್ತಾರೆ ಹೇಳುವಂಥದ್ದನ್ನು ನಾನು ಇಷ್ಟು ವರ್ಷದಲ್ಲಿ ಕಂಡುಕೊಂಡದ್ದು. ನನ್ನ ಈ ಐವತ್ತು ವರ್ಷದ ಅನುಭವದಲ್ಲಿ ನನಗೆ ಕಂಡಿರೋದಷ್ಟೇ.
ಹಾಂ
ಅನುಭವದಿಂದ ಬಹಳಷ್ಟು ಜೀವನದಲ್ಲಿ ಕಲೀಲಿಕ್ಕುಂಟು. ನಾನು ಅದನ್ನೇ ಇವತ್ತಿಗೂ ಹೇಳ್ತಾ ಇದ್ದೇನೆ, ನಾನೊಬ್ಬ ದೊಡ್ಡ ವೈದ್ಯಳು ಅಥವಾ ದೊಡ್ಡ M D M B B S degree ಪಡೆದಿಲ್ಲ, ಆದರೆ ಅಷ್ಟೇ ಅನುಭವಗಳು ಇದೆಯೇನೋ ಅಂತ ನನಗೆ ಅನ್ನಿಸ್ತಾ ಉಂಟು ಇವತ್ತು ನಾನು ಕೇಸ್ಗಳನ್ನೆಲ್ಲ ನೋಡುವಾಗ.
ಹ್ಮ್ ಹ್ಮ್
ಇವತ್ತಿಗೂ ನನ್ನಲ್ಲಿ ಕಮರ್ಷಿಯಲೈಸ್ಡ್ ಬಿಸ್ನೆಸ್ ನಾನು ಮಾಡ್ತಾ ಇಲ್ಲ. ಮೆಡಿಸನಲ್ಲಿ ಔಷಧ ಕೊಡುವಂಥದ್ದು ವೈದ್ಯರಿಗಾಗಲಿ ರೋಗಿಗಳಿಗಾಗಲಿ ಪ್ರೀತಿ ಹುಟ್ಟಬೇಕು, ನಂಬಿಕೆ ಹುಟ್ಟಬೇಕು, ಅದರಿಂದ ಅವರು ಗುಣಮುಖರಾಗಬೇಕು. ಇದೇ ನನ್ನ ಒಂದು ಆಸೆ ಅಷ್ಟೆ.
ಓಕೆ ಓಕೆ ಓಕೆ. ಇದು ನೀವು ಪ್ರಾರಂಭದಲ್ಲಿ ಮದುವೆಗೆ ಬಂದಾಗ ನಾನೊಬ್ಬ ಡಾಕ್ಟರ್ ಆಗ್ತೀನಿ ಅಂತ ನಿಮ್ಮ ಕನಸಲ್ಲೂ ಅಂದ್ಕೊಂಡಿರಲಿಲ್ಲ.
ಇಲ್ಲ ಇಲ್ಲ,
ಸೊ ಆ ಆರಂಭದ ದಿನ ಹೇಗಿತ್ತು, ಹೇಗೆಲ್ಲ ಸರ್ವಿಸ್ ಮಾಡ್ತಿದ್ರಿ, ಹೇಗೆ ಪ್ರಾಕ್ಟೀಸ್?
ನಾನು ಆರಂಭದಲ್ಲಿ ಈ ಊರಿಗೆ ಬರುವಾಗ ನಾನೊಬ್ಬಳು ದೊಡ್ಡ ಒಂದು ಏರ್ ಹೋಸ್ಟೆಸ್ ಆಗಬೇಕು ಅಂತ ಹೇಳಿ ನಾನು ಅಲ್ಲಿ ಇಂಟರ್ವ್ಯೂಲ್ಲಿ ನಾನು ಪಾಸಾಗಿ ಇಂಟರ್ವ್ಯೂಲ್ಲಿ ನಾನು ಹೋಗುವವಳು. ಡೆಲ್ಲಿಯಲ್ಲಿ ನನಗೆ ಜಾಬ್ ಸಹ ಸಿಕ್ಕಿತ್ತು. ಆದರೆ ಅನಿವಾರ್ಯವಾಗಿ ಈ ಮದುವೆಯಾಗಿ ಆ ಸಮಯದಲ್ಲಿ ಈ ಊರಿಗೆ ಬರಲಿಕ್ಕೆ ಆಗ ನನಗೆ ಭಾಷೆ ಗೊತ್ತಿರಲಿಲ್ಲ, Kannada Tulu ಸಹ ಸರಿಯಾಗಿ ಗೊತ್ತಿರಲಿಲ್ಲ. ಆಗ ಇಲ್ಲಿ ಹಳ್ಳಿ ಜನ ಬಹಳ ಮುಗ್ಧರು, ಏನೂ ಗೊತ್ತಿಲ್ಲ, ಇನ್ನೋಸೆಂಟ್ಗಳು. ಐವತ್ತು ವರ್ಷದ ಮೊದಲು ರೋಡಿಲ್ಲ, ವಾಹನಗಳಿಲ್ಲ, ಎಲ್ಲಿ ಬಹಳ ಕಷ್ಟಪಟ್ಟೆ. ಅಯ್ಯೋ, ಇದೊಂದು ಎಂಥ ಕಾಡಿಗೆ ಬಂದು ಸೇರ್ಕೊಂಡ್ಬಿಟ್ಟಿದ್ದೇನೆ ಹೇಳುವಂಥ ಭಯ ಇತ್ತು ಸ್ವಲ್ಪ ಸಮಯ. ಬಟ್ ನಾನು ಅಂದ್ಕೊಂಡೆ, ಫೇಟ್ ಹೇಳ್ತಾರೆ ನೋಡಿ, ಮನುಷ್ಯನ ಒಂದು ಫೇಟ್ ಹೇಳುವಂಥದ್ದು. ಆಗ ಹೆಣ್ಣುಗಳಿಗೆ ಅಷ್ಟು ಧೈರ್ಯ, ಹೆಣ್ಮಕ್ಳಿಗೆ ಅಷ್ಟು ಧೈರ್ಯ ಇಲ್ಲ ಹೊರಗೆ ಹೋಗ್ತೇನೆ ಅಂತ ಹೇಳುವಂಥದ್ದು. ಸೊ ಇದನ್ನು ನನಗೆ ದೇವರು ಕೊಟ್ಟಿದ್ದಾನೆ, ಇದನ್ನು ನಾನು ಎದುರಿಸ್ಬೇಕು. ನಾನು ನನ್ನ ಪತಿಯವರ ಹತ್ರ ಕೇಳ್ತಾ ಇದ್ದೆ, ಜೀವನ ಅಂತ ಹೇಳಿದರೆ ಇಷ್ಟೇಯಾ, ಮದುವೆ ಅಂತ ಆದರೆ ಜ ಆಗ ನನ್ನ ಪತಿಯವರು ನನಗೆ ಕೆಲವು ಗೈಡೆನ್ಸ್ ಕೊಟ್ಟಿದ್ದಾರೆ. ನೋಡು, ಮದುವೆ ಅಂತ ಹೇಳುವಂಥದ್ದು ಎರಡು ಗಂಡ ಹೆಂಡತಿಯರಲ್ಲ ಇದು ಮಾತ್ರ ಅಲ್ಲ, ಫ್ಯಾಮಿಲಿ ಒಟ್ಟಿಗೂ ನಮಗೆ ಸಂಬಂಧಗಳು ಬೇಕು, ಊರಿನ ಜನರೊಟ್ಟಿಗೂ ನಾವು ಹೊಂದಾಣಿಕೆ ಮಾಡಿಕೊಂಡಿದ್ರೆ ಮಾತ್ರ ನಾವು ಮುಂದುವರಿಲಿಕ್ಕೆ ಸಾಧ್ಯ ಇಂಥ ಹಳ್ಳಿಗಳಲ್ಲಿ ಅಂತ ಹೇಳಿದ್ದಾರೆ. ಹಾಗಾಗಿ ಅದನ್ನು ಸರಿಯಾಗಿ ಹೊಂದಿಕೊಂಡು ಇಲ್ಲಿಯ ಜನರೊಟ್ಟಿಗೆಲ್ಲ ಸೇರಿಕೊಂಡು ಭಾಷೆ ಕಲಿತೆ. ಭಾಷೆ ಕಲೀಲಿಕ್ಕೋಸ್ಕರವಾಗಿ ಪತಿಯವರ ಜೊತೆ ನಾನು ವೈದ್ಯಕೀಯ ವೃತ್ತಿಗೆ ಬಂದೆ. ಯಾಕೆ ಅಂತ ಹೇಳಿದರೆ ತುಂಬ ಜನ ಬರ್ತಾರೆ, ಜನ ಬರುವಾಗ ಅವ್ರ ಹತ್ರ ಮಾತಾಡಲಿಕ್ಕಾಗ್ತದೆ. ಮನೆ ಒಳಗೆ ಕೂತ್ರೆ ಬರುವುದಿಲ್ಲ. ನಮ್ಮ ಶ್ರೀಮಂತ ಮನೆತನ, ನಮ್ಮ ಮಾವನವರ ಮನೆಯಲ್ಲಿ ಬೇರೆಯವ್ರನ್ನ ಬಿಡ್ತಿರಲಿಲ್ಲ. ಹಾಗಾಗಿ ಆಸ್ಪತ್ರೆಗೆ ಬಂದವರೊಟ್ಟಿಗೆ ಕೂತ್ಕೊಂಡು ಜನರೊಟ್ಟಿಗೆ ಮಾತಾಡಲಿಕ್ಕೋಸ್ಕರವಾಗಿ ಬಂದೆ. ಆಗ ಬಹಳಷ್ಟು ಕಲಿತೆ ನಾನು. ಈ ವೈದ್ಯಕೀಯ ವೃತ್ತಿಯನ್ನು ಹಾಗೆ ನಾನು ಕಲ್ತ್ಕೊಂಡು ಬಂದದ್ದು ಅಷ್ಟೆ.
ಹ್ಮ್ ಓಕೆ, ಇನ್ನು ನೀವು ಎಕ್ಸಾಮ್ ಕಟ್ಟಿರೋದು ಕೂಡ ಮದುವೆ ಆದ ನಂತರನೇ. ಸೊ ನಿಮ್ಮ ಈ ಒಂದು ಅವರ ನಿಮ್ಮ ಹಸ್ಬೆಂಡ್ನ ಒಂದು ಆ ಸಪೋರ್ಟ್ ಬಗ್ಗೆ ನೀವು ಈಗ ಹೇಳೋದಾದ್ರೆ ಯಾವ ಥರ ಸಪೋರ್ಟ್ ಮಾಡಿದ್ರು, ಹೇಗೆ ಏನು ಅಂತ?
ಮದುವೆ ನಾನು ಹೀಗೆ ನನಗೆ ಕೊ ಇರುವಂಥ ಇಂಟ್ರೆಸ್ಟ್ ಈ ಮೆಡಿಸನಲ್ಲಿ ಅಥವಾ ನಾನು ಕೊಡುವಂಥ ಪೇಷಂಟ್ಗಳಿಗೆ ಕೊಡುವಂಥ ಮಾರ್ಗದರ್ಶನ, ಇದು ನನ್ನ ಪತಿಯವರಿಗೆ ಬಹಳ ಖುಷಿ ಆಗ್ತಿತ್ತು. ಅವ್ರು ಬಹಳ ಸೈಲೆಂಟ್ ವ್ಯಕ್ತಿ, ನೀನು ಬಹಳ ಚೆನ್ನಾಗಿ ಮಾತಾಡ್ತಿ, ಜನರನ್ನು ಅಟ್ರ್ಯಾಕ್ಟ್ ಮಾಡ್ತಿ, ಹಾಗಾಗಿ ನೀನು ವಿದ್ಯೆಯನ್ನು ಕಲಿಬೇಕು, ಇದೇ ಒಟ್ಟಿಗೆ ನಾನು ನಿನಗೆ ಮೈ ಮೆಡಿಸನನ್ನು ಕಲಿಸ್ತೇನೆ ಅಂತ ಹೇಳಿ ಅವರು ಬೇರೆ ಹಾಗೆ ಬಾಕಿಯವರ ಹಾಗೆಲ್ಲ ಬೇರೆ ಮಾತಾಡ್ತಿರಲಿಲ್ಲ.
ಹ್ಮ್
ಮೆಡಿಸನ್ಸ್ ಬಗ್ಗೆ ಅವರ ಬುಕ್ಸನ್ನೆಲ್ಲ ತೆಗೆದು ನನಗೆ ತೋರಿಸ್ತಾ ಇದ್ದರು.
ಹ್ಮ್
ನೋಡಿ, ಇಂತಿಂಥ ಕೇಸ್ಗಳು, ಇಂತಿಂಥ ಇದು ಅಂತ ಹೇಳ್ತಿದ್ರು.
ಹ್ಮ್
ಮತ್ತು ಡೆಲಿವರಿಗಳಿಗೆ, ತುಂಬ ಡೆಲಿವರಿಗಳಿಗೆ ಆಗ ಒಬ್ಬರೇ ಡಾಕ್ಟ್ರ್ ಇರಿದ್ದದ್ದು, ಅಲ್ಲಿಗೆ ನನ್ನನ್ನು ಕರ್ಕೊಂಡು ಹೋಗ್ತಿದ್ರು.
ಹ್ಮ್
ಆಗ ಹೆಂಗಸ್ ಹತ್ರ ನಾನು ಕೂತ್ಕೊಳ್ಬೇಕಾಗ್ತದೆ, ಅವರು ಇರ್ತಿರ್ಲಿಲ್ಲ. ಅಲ್ಲಿ ಕೂತು ನನಗೆ ಹೇಳ್ತಿದ್ರು. ಆಗ ಮಿಡ್ವೈಫ್ಗಳೆಲ್ಲ ಇರ್ತಿದ್ರು, ಅವರಿಗೆ ಹೇಳ್ತಿದ್ರು ನನ್ನ ಹೆಂಡತಿಗೆ ಕಲಿಸಿ ಇದನ್ನು ಡೆಲಿವರಿ ಮಾಡಿಸ್ಲಿಕ್ಕೆ ಅಂತ.
ಹ್ಮ್
ನಾನು ಮಿಡ್ವೈಫ್ಗಳಿಂದ ಕಲ್ತಿದ್ದೇನೆ. ಮತ್ತು ಆಗ ಪತಿಯವರು ಅದಕ್ಕೆ ಕೊಡುವಂಥ ಮೆಡಿಸಿನ್ಸ್, ಇಂಜೆಕ್ಷನ್ಸ್ ಬಗ್ಗೆ ಹೇಳ್ತಾಯಿದ್ರು. ನನಗೆ ಸ್ವಲ್ಪ ಧೈರ್ಯ ಜಾಸ್ತಿ, ಯಾವುದರಲ್ಲೇ ಆಗಲಿ ಬ್ಲಡ್ ನೋಡಲಿ ನನಗೆ ಹೆದರಿಕೆ ಆಗ್ತಿರಲಿಲ್ಲ. ನನಗೆ ಇಂಟ್ರೆಸ್ಟ್ ಸ್ವಿಚರಿಂಗ್ ಮಾಡೋದಾಗಲಿ ಅದನ್ನು ಸಹ ಕಲಿಸಿಕೊಟ್ರು. ಎಲ್ಲವನ್ನು ನನಗೆ ಕಲಿಸ್ತಾಯಿದ್ರು. ಅದೇ ಸಮಯದಲ್ಲಿ ನನಗೆ ನನಗೆ ಎಕ್ಸಾಮ್ ಕೂತ್ಕೊಳ್ಬೇಕಲ್ವ, ನಾನು ಏನು ಮಾಡ್ಬೋದು ಅಂತ ಕೇಳಿದೆ. ಎಮ್ ಬಿ ಬಿ ಎಸ್ ಕೂತ್ಕೊಳ್ಳಿಕ್ಕೆ ಕಷ್ಟ ಇತ್ತು ಆ ಟೈಮಲ್ಲಿ.
ಹ್ಮ್
ಆಗ ಒಂದು ಆರ್ ಎಮ್ ಪಿ ಅಂತ ಕರೆಸ್ಪಾಂಡೆನ್ಸ್ ಕೋರ್ಸ್ ಎಲ್ಲ ಇರ್ತಿತ್ತು. ಅವ್ರು ಅದಕ್ಕೆ ಪ್ರಾಸ್ಪೆಕ್ಟಸ್ ಎಲ್ಲ ತರಿಸಿ ನನಗೆ ಅದರ ಬಗ್ಗೆ ಹೇಳಿಕೊಡ್ತಾಯಿದ್ರು. ಒಂದು ಎಕ್ಸಾಮ್ ಸಹ ಆಗಿತ್ತು, ಬ್ಯಾಂಗ್ಳೂರಿಗೆ ಹೋಗಿದ್ದೆ ನಾನು.
ಹ್ಮ್ ಹ್ಮ್
ಎರಡನೇ ಸರ್ತಿ ಎಕ್ಸಾಮ್ಗಾದಾಗ ಅವರು ಆ್ಯಕ್ಸಿಡೆಂಟಲ್ಲಿ ತೀರಿ ಹೋದರು. ಮತ್ತು ಎರಡನೇ ಸರ್ತಿ ಆಫ್ಟರ್ ಒನ್ ಇಯರ್ ನಾನು ಪುನಃ ಎಕ್ಸಾಮಿಗೆ ಹೋಗಿ ಕೂತು ಪಾಸಾಗಿ ನಾನು ಬಂದು ಮತ್ತೆ ಇದನ್ನು ಕಂಟಿನ್ಯೂಯೇಷನ್ ಮಾಡ್ತಾ ಬಂದೆ. ತುಂಬ ಇಂಟ್ರೆಸ್ಟು, ಯಾವ ಸಬ್ಜೆಕ್ಟೇ ಆಗಲಿ ಅದರ ಬಗ್ಗೆ ನಾವು ಇಂಟ್ರೆಸ್ಟ್ ತೋರಿಸಿದರೆ ನಾವು ನಾನು ಕನಸು ಮನಸ್ಸಲ್ಲಿಯೂ ಡಾಕ್ಟ್ರಾಗಿ ನನಗೆ ಡಾಕ್ಟ್ರ್ ಹಸ್ಬೆಂಡ್ ಬೇಕು ಅಂತ ಆಸೆ ಇತ್ತು.
ಓಕೆ.
ಆದರೆ ಡಾಕ್ಟ್ರಾಗಿ ನಾನು ಮುಂದುವರಿತೇನೆ ಅಂತ ಕನಸು ಮನಸ್ಸಲ್ಲಿ ಗ್ರೇಸಿಲ್ಲ. ನಾನು ಪ್ರತಿ ಸ್ಟೂಡೆಂಟ್ಸ್ಗಳಿಗೂ ಹೇಳ್ತಾ ಇದ್ದೇನೆ, ನಾವು ನೆನೆಸಿದ್ದೆಲ್ಲ ಕನಸು ನೆನಸ ನನಸಾಗೋದಿಲ್ಲ. ಬಟ್ ನಾವು ಇಡುವ ಪ್ರಯತ್ನ, ನಾವು ಯಾವುದರ ಬಗ್ಗೆ ತೋರಿಸ್ತೇವೋ ಆ ಪ್ರ ಅದರ ಬಗ್ಗೆ ತೋರಿಸುವ ಇಂಟ್ರೆಸ್ಟ್ ಅದು ನಮ್ಮನ್ನು ಮೇಲೆ ತರ್ತದೆ. ಹಾಗಾಗಿ ಯಾವ ಸಬ್ಜೆಕ್ಟ್ ಆಗಲಿ, ಯಾವ ವಿಷಯ ಆಗಲಿ, ಪ್ರತಿಯೊಂದಕ್ಕೂ ನೀವು ಗಮನ ಕೊಡಿ, ಇಂಟ್ರೆಸ್ಟ್ ಕೊಡಿ, ಖಂಡಿತ ಮೇಲೆ ಬರ್ತೀರಾ ಅಂತ ನಾನು ಕೊಡ್ತೇನೆ.
ಓಕೆ ಓಕೆ. ಇನ್ನೊಂದು, ಯಾವುದೇ ಒಂದು ಯಶಸ್ಸಿನ ಹಿಂದೆ ಅನೇಕ ಸವಾಲಿರುತ್ತೆ. ಸೊ ನಿಮ್ಮ ಜೀವನದಲ್ಲಿ ಕೂಡ ಅನೇಕ ಸವಾಲು ಇದ್ದೇ ಇರುತ್ತೆ. ಸೊ ಅಂತಹ ಸವಾಲನ್ನು ನೀವು ಈಗ ಹೇಳೋದಾದ್ರೆ ಏನೆಲ್ಲ ಸವಾಲಿತ್ತು?
ಬಹಳಷ್ಟು ಸವಾಲುಗಳಿತ್ತು. ಸಂಬಂಧ ಕುಟುಂಬದವರ ಎಗೇನ್ಸ್ಟು, ಇದು ನಾನು ಮೆಡಿಸನ್ಸ್ ಕೊಡೋದ್ರಲ್ಲಿ ಅಥವಾ ಆಸ್ಪತ್ರೆ ತೆರೆಯೋದ್ರಲ್ಲಿ ಅಥವಾ ಹೊರಗೆ ಗಂಡು ಹೊರಗಡೆ ಆ ಸಮಯದಲ್ಲಿ ಹತ್ತಿಪ್ಪತ್ತು ವರ್ಷದ ಮೊದಲು ಹೆಂಗಸರು ಹೊರಗೆ ಹೋಗಿ ಕೆಲಸ ಮಾಡುವಂಥದ್ದೆಲ್ಲ ಬಹಳ ನಿಷಿದ್ಧವಾಗಿತ್ತು. ಹಾಗೆ ಹೋಗಬಾರ್ದು, ಗಂಡಸರ ಸಂಪರ್ಕ ಮಾಡಬಾರ್ದು, ಹೋಗಬಾರ್ದು, ಸಂಪಾದನೆ ಮಾಡೋದು ಹೆಂಗಸರ ಅಗತ್ಯ ಇಲ್ಲ, ಮನೆಯೊಳಗೆ ಕೂತ್ಕೊಳ್ಬೇಕು. ಗಂಡ ಸತ್ತಾಗ ಬಹಳ ಕಷ್ಟ ನಮಗೆ. ನಾವು ಉಚ್ಚ ಜಾತಿಯಲ್ಲಿ ಹುಟ್ಟಿದ್ರಿಂದ, ಬ್ರಾಹ್ಮಣರಾಗಿ ಹುಟ್ಟಿದ್ರಿಂದ ಗಂಡರು ಇಲ್ಲದೆ ನೀವು ಹೊರಗಡೆ ಹೋಗಬಾರ್ದು ಅಂತ ಹೇಳುವಂಥ ರಿಸ್ಟ್ರಿಕ್ಷನ್ಸ್ಗಳು, ಡ್ರೆಸ್ ಮಾಡಬಾರ್ದು ಅಂತ ಹೇಳುವಂಥ ರಿಸ್ಟ್ರಿಕ್ಷನ್ಸ್ಗಳು, ಬೇಕಷ್ಟು ಕಷ್ಟಗಳನ್ನು ಅನುಭವಿಸಿದ್ದೇನೆ. ಜೀವನಕ್ಕೆ ಹಣ ಎಷ್ಟು ಮುಖ್ಯ ಅಂತ ಹೇಳೋದನ್ನು ನಾನು ಆ ಸಮಯದಲ್ಲಿ ಕಂಡುಕೊಂಡಿದ್ದೇನೆ. ಆದರೆ ಬಹಳ ಸ್ವಾಭಿಮಾನಿ ನಾನು, ಯಾರಿಗೂ ತೊಂದರೆ ಕೊಡಬಾರ್ದು. ಮತ್ತು ಹೊರಗೆ ಹೋಗಿ ದುಡಿದ್ರೆ ಕಷ್ಟ ಸಮಾಜದಲ್ಲಿ.
ಹ್ಮ್.
ಒಬ್ಬ ವಿಧವೆ ಹೆಂಗಸು ಹೊರಗೆ ಹೋಗಿ ದುಡಿಯುವಂಥದ್ದು ಬಹಳ ಕಷ್ಟ. ಯಾಕೆ ಅಂತ ಹೇಳಿದರೆ ಒಂದು ಹೆಣ್ಣು ಹೊರಗೆ ಹೋದ ಕೂಡಲೇ ಸಮಾಜ ಬಹಳಷ್ಟು ಅವಳ ಬಗ್ಗೆ ಕೆಟ್ಟದಾಗೆ ಮಾತಾಡ್ತಾರೆ.
ಹೌದು ಹೌದು.
ಹಾಗಾಗಿ ಮನೆ ಒಳಗೆ ಕೂತ್ಕೊಂಡು ಏನೆಲ್ಲ ಮಾಡ್ಬೋದು ಅಂತ ಹೇಳಿ ಆಲೋಚನೆ ಮಾಡಿ ಈ ಒಂದು ಹೊಲಿಗೆ ತರಬೇತಿ ಸ್ಟಾರ್ಟ್ ಮಾಡಿದೆ.
ಹ್ಮ್
ಬಟ್ಟೆ ಹೊಲಿದು ಕೊಡ್ತಾ ಇದ್ದೆ, ಮತ್ತು ಜನರಿಗೆ ಕೌನ್ಸಿಲಿಂಗ್ ಮಾಡ್ತಾ ಇದ್ದೆ, ಮತ್ತು ಔಷಧವನ್ನು ಮೆಡಿಸನ್ಸ್ ಕೊಡುವನ್ನು, ಹೀಗೆ ಎಲ್ಲ ರೀತಿಯಲ್ಲಿ ಸಹ ಹಣ ಸಂಪಾದನೆ ಮಾಡೋದು ಹೇಗೆ ಅಂತ ಹೇಳೋದನ್ನು ಫಸ್ಟ್ ಕಂಡುಕೊಂಡೆ. ಮನೆ ಒಳಗೆ ಕೂತು, ಹೊರಗೆ ಹೋಗಿಯೇ ಸಂಪಾದನೆ ಮಾಡಬೇಕು ಅಂತಿಲ್ಲ, ಮನೆ ಒಳಗೆ ಕೂತು ನಾವು ಸಂಪಾದನೆ ಮಾಡ್ಬೋದು. ಇವತ್ತಿನವರೆಗೆ ಒಂದು ರೂಪಾಯಿ ಯಾರಲ್ಲಿಯೂ ಸಾಲ ಕೇಳದೆ, ಸಾಲ ಒಂದು ರೂಪಾಯಿ ಮಾಡದೆ ಎರಡು ಹೆಣ್ಮಕ್ಳನ್ನು ಮದುವೆ ಮಾಡಿ ಕೊಟ್ಟಿದ್ದೇನೆ. ಒಂದು ಸಣ್ಣ ಮಟ್ಟಿಗೆ ಮನೆ ಕಟ್ಟಿದ್ದೇನೆ, ಸಣ್ಣ ವೆಹಿಕಲ್ ಇಟ್ಕೊಂಡಿದ್ದೇನೆ. ಐವತ್ತೈವತ್ತು ವರ್ಷ ಎರಡು ವರ್ಷದ ಮೇಲೆ ನಾನು ಡ್ರೈವಿಂಗ್ ಕಲ್ತಿದ್ದೇನೆ, ನಾನೇ ಸ್ವತಃ ಡ್ರೈವಿಂಗ್ ಕಲಿತು ಕಾರ್ ಇಟ್ಕೊಂಡಿದ್ದೇನೆ. ಇದನ್ನೆಲ್ಲ ನನ್ನ ಸಾಧನೆಗಳು. ಇದರ ಒಟ್ಟಿಗೆ ನನಗೆ ಬ್ಯೂಟಿಯ ಬಗ್ಗೆ ಬಹಳ ಇಷ್ಟ. ನನಗೆ ಬ್ಯೂಟಿ ಅಂದರೆ ನಾನು ಏರ್ ಹೋಸ್ಟೆಸ್ ಆಗಬೇಕು ಅಂತ ಹೇಳುವಾಗ ಬ್ಯೂಟಿಷಿಯನ್ ಕೋರ್ಸ್ ಕಲ್ತಿದ್ದೆ.
ಹ್ಮ್ ಹ್ಮ್ ಹ್ಮ್.
ಮತ್ತು ಡಾನ್ಸರ್, ನಾನು ಹನ್ನೆರಡು ವರ್ಷ ಡಾನ್ಸ್ ಕಲ್ತಿದ್ದೇನೆ. ಮತ್ತು ಹನ್ನೆರಡು ವರ್ಷ ಮ್ಯೂಸಿಕ್ ಕಲ್ತಿದ್ದೆ. ಸೀನಿಯರ್ ಎಕ್ಸಾಮ್ ಆಗಿದೆ ನನಗೆ. ಎಲ್ಲದರಲ್ಲಿ ಇಷ್ಟ ನನಗೆ. ಕ ಎಂಬ್ರಾಯ್ಡ್ರಿ, ಹೊಲಿಗೆ ಎಲ್ಲ ವಿಷಯದಲ್ಲಿ ಕಲಿಬೇಕು ಅಂತ ಆ ಸಣ್ಣ ಏಜಿನಲ್ಲಿ ನನಗೆ ಕಲಿಯೋದೊಂದು ಬಿಟ್ಟರೆ ಬೇರೆ ಏನಿರಲಿಲ್ಲ. ಆಗ ಅದನ್ನೆಲ್ಲ ನನ್ನ ಜೀವನದಲ್ಲಿ ನನಗೆ ಕಷ್ಟ ಕಾಲ ಆದಾಗ ನಾನೆಲ್ಲ ಹೆಣ್ಮಕ್ಳಿಗೆ ಏನು ಹೇಳ್ತಿದ್ದೇನೆ ಅಂದರೆ, ಎಲ್ಲ ವಿದ್ಯೆಯನ್ನು ಕಲೀರಿ, ಎಲ್ಲ ವಿದ್ಯೆಯು ನಿಮ್ಮ ಜೀವನದಲ್ಲಿ ಯಾವ ಕಷ್ಟ ಕಾಲದಲ್ಲಿ ಯಾವ್ದಾದ್ರು ಒಂದು ವಿದ್ಯೆ ನಿಮಗೆ ನಿಮ್ಮ ಜೀವನೋಪಾಯಕ್ಕೆ ಆಗ್ತದೆ ಅಂತ ಹೇಳೋದನ್ನು ನಾನು ನಿಮಗೆ ತಿಳಿಸ್ತಾ ಇದ್ದೇನೆ.
ದಾರಿ.
ಈ ಮೂಲಕ ನಾನು ತಿಳಿಸಿ ನನ್ನ ಅನುಭವಗಳನ್ನು, ನನ್ನ ಒಂದು ಅನಿಸಿಕೆಗಳನ್ನು ನಿಮಗೆ ಈಗ ಹೇಳ್ತಾ ಇದ್ದೇನೆ.
ಓಕೆ. ಇನ್ನು ಮುಖ್ಯವಾಗಿ ನೀವು ಯಾವ ಯಾವ ಆ, ಕಾಯಿಲೆಗಳಿಗೆ ನೀವು ಡಯಾಗ್ನೋಸ್ ಮಾಡಿ ಟ್ರೀಟ್ಮೆಂಟನ್ನು ಕೊಡ್ತೀರಾ?
ನಾನು ಕಾಯಿಲೆಗಳು ಹೆಚ್ಚಾಗಿ ಹೆಣ್ಣು ಮಕ್ಕಳ ಮುಟ್ಟಿನ ಪ್ರೋ ತೊಂದರೆಗಳು, ಮತ್ತು ಮೆನೋಪೋಸ್ ಟೈಮಲ್ಲಿ ಆಗುವಂಥ ತೊಂದರೆಗಳು, ಮತ್ತು ಜನ್ರಲ್ ಮೆಡಿಸನ್ಸು. ಈ ವಾಂತಿ ಭೇದಿ ಜ್ವರ ಎಲ್ಲರಿಗೂ ಗೊತ್ತಿರ್ತದೆ ಸಾಧಾರಣವಾಗಿ. ಮತ್ತು ಲಿವರ್ ಬಂದರೆ ಸಹ ನಾನು ಹೇಳ್ತೇನೆ, ಲಿವರ್ ಕಾಯಿಲೆಗಳಿದ್ದರೆ, ಕಿಡ್ನಿಯ ಪ್ರಾಬ್ಲಮ್ಸ್ ಇದ್ದರೂ ನಾನು ಅವರಿಗೆ ಹೇಳ್ತೇನೆ. ಡಯಾಗ್ನೋಸ್ ಮಾಡುವಾಗ ನನಗೆ ಅಂದಾಜು ಆಗ್ತದೆ. ಸೊ ರೆಫರ್ ಮಾಡ್ತೇನೆ ಅವರನ್ನು. ನಾನೇನು ಮೆಡಿಸನ್ಸ್ ಕೊಡಲಿಕ್ಕೆ ಹೋಗೋದಿಲ್ಲ, ನಾನು ಅವ್ರನ್ನ ರೆಫರ್ ಮಾಡ್ತೇನೆ, ನನಗೆ ಡೌಟ್ ಉಂಟು ನೀವು ಹೋಗಿ ಅಂತ. ಮತ್ತು ಕಾರ್ಡಿಯಾಕ್ ಅರೆಸ್ಟಿಗೆ ನನಗೆ ಸ್ವಂತ ನನಗೆ ಲಾಸ್ಟ್ ಇಯರ್ ನನಗೆ ಕಾರ್ಡಿಯಾಕ್ದು ತ್ರೀ ಬ್ಲಾಕ್ಸ್ ಇತ್ತು. ನಾನು ಒಬ್ಬಂಟಿ ಮನೆಯಲ್ಲಿದ್ದೆ. ಆವಾಗ ನನಗೆ ಕೂಡಲೇ ಗೊತ್ತಾಯಿತು ನನಗೆ ಅಟ್ಯಾಕ್ ಆಗ್ತಾ ಉಂಟು ಅಂತ. ನಾನು ಫಸ್ಟ್ ಏಡ್ ಮಾಡಿಕೊಂಡು, ನಾನು ಒಬ್ಬಳೇ ಇದ್ದದ್ದು ಆವಾಗ ಲಾಸ್ಟ್ ಇಯರ್ ಲಾಸ್ಟ್ ನವೆಂಬರಲ್ಲಿ ನಾನೊಬ್ಬಳೇ ಬಿದ್ದಿದ್ದೆ, ಸ್ವಲ್ಪ ತಲೆ ತಿರುಗಿ, ಯಾರೂ ಇರಲಿಲ್ಲ ಮನೆಯಲ್ಲಿ.
ಹ್ಮ್ ಹ್ಮ್ ಹ್ಮ್
ಆವಾಗ ಕೂಡಲೇ ಎದ್ದು ನೋಡುವಾಗ, ಇಲ್ಲಿ ಎದ್ದು ಬಂದು ನೋಡುವಾಗ ಬಿ ಪಿ ಜಾಸ್ತಿ ಆಗಿತ್ತು, ಶುಗರ್ ಡೌನ್ ಆಗಿತ್ತು. ಮತ್ತು ಟ್ಯಾಬ್ಲೆಟ್ಸ್ ಎಲ್ಲ ನಾನು ಫಸ್ಟ್ ಏಡ್ ಮಾಡಿಕೊಂಡು ಡ್ರೈವರ್ ಬರ್ಲಿಕ್ಕೆ ಹೇಳಿ ನಾನು ಹಾಸ್ಪಿಟ್ಲಿಗೆ ಹೋಗಿದ್ದೇನೆ. ಸೊ ನನ್ನ ಅನುಭವ, ನನಗೆ ಯಾವೆಲ್ಲ ಕಾಯಿಲೆಗಳು ನನಗೆ ಬರ್ತಾ ಉಂಟೋ ಅದು ನಾನು ಪೇಷಂಟ್ಗಳಲ್ಲಿ ಕಂಡುಕೊಳ್ತೇನೆ. ಹೋ, ನನಗೆ ಹೊಟ್ಟೆ ನೋವಾಗಿದೆ, ಈ ರೀತಿ ಇರ್ಬೋದು, ಹಾಗೆ ಅವರಿಗೆ ಹಾಗೆ ಆಗಿರ್ಬೋದು, ಅದೇ ಇರುವಂಥ. ಸೊ ಅದು ಕಾಕತಾಳೀಯ ಅಥವಾ ನನ್ನ ಒಂದು ಡಯಾಗ್ನೀಸ ಕರೆಕ್ಟಾಗಿ ಬರ್ತಾ ಉಂಟು. ಇಷ್ಟರವರೆಗೆ ಯಾವುದು ಫೇಲ್ಯೂರ್ ಆಗಲಿಲ್ಲ.
ಹ್ಮ್
ಎಲ್ಲ ಕಾಯಿಲೆಗಳನ್ನು ಸಾಧಾರಣವಾಗಿ ನಾನು ಕಂಡುಹಿಡ್ತಾ ಇದ್ದೇನೆ. ಅನುಭವವೇ ಇರ್ಬೋದು ಇಷ್ಟು ವರ್ಷದ ಹಾಗಿರ್ಬೋದು.
ಹ್ಮ್ ಹ್ಮ್ ಓಕೆ. ಇನ್ನೊಂದು ನಿಮ್ಮ ತುಂಬಾ ಒಳ್ಳೆಯ ಗುಣ ಅನ್ನೋದನ್ನ ತುಂಬಾ ಜನ ಹೇಳಿದ್ರು, ಗ್ರಾಮಸ್ಥರು ಕೂಡ. ಆ, ಕಷ್ಟ ಈಗ ಈ- ಅಲ್ಲಿ ಇವರಿಗೆ ಟ್ರೀಟ್ಮೆಂಟ್ ಅಂತ ಬರ್ತಾರೆ, ಆಗ ನಿಮ್ಗೆ ಅವರಿಗೆ ಹಾರ್ಟ್ ಪೇಷಂಟ್ ಅಂತ ಗೊತ್ತಾದ ತಕ್ಷಣ ನೀವು ಅವ್ರು ತಕ್ಷಣ ಒಂದು ಆಸ್ಪತ್ರೆಗೆ ಅವರಿಗೆ ಶೇ- ಹೇಳ್ತೀರಾ, ಜೊತೆಗೆ ಅವರ ಕೈಯಲ್ಲಿ ಒಂದು ರೂಪಾಯಿ ಇಲ್ಲದಿದ್ರು ಕೂಡ ನೀವೇ ದುಡ್ಡು ಕೊಟ್ಟು ಕಳಿಸ್ತೀರಾ ಅನ್ನುವಂಥದ್ದು.
ಹೌದು, ಅದು ನಿಜವಾಗಿ ಹೇಳಬೇಕು ಅಂತ ಹೇಳಿದರೆ, ಈಗ ಎಷ್ಟೋ ಜನ ಬರ್ತಾರೆ. ಇವತ್ತಿಗೂ ನಾನು ಹತ್ತು ರೂಪಾಯಿಗೆ ಮ ಔಷಧ ಕೊಡ್ತಾ ಇದ್ದೇನೆ, ಈಗ ಐವತ್ತು ರೂಪಾಯಿಗೂ ಕೊಡ್ತೇನೆ. ನಾನು ಅವ್ರದ್ದು ರೂಪಾಯಿಗೆ ಇದು ಮಾಡಿಲ್ಲ, ಮತ್ತು ಕನ್ಸಲ್ಟೇಷನ್ ಫೀಸ್ ತಗೊಳ್ತಾ ಇಲ್ಲ. ಈಗ ಕಾರ್ಡಿಯಾಗಿ ನನಗೆ ಒಂದು ಇತ್ತೀಚಿನ ಪೇಷಂಟ್ ಒಬ್ಬ ಬಂದು ಎದೆ ನೋವು ಅಂತ ಹೇಳುವಾಗ ನಾನು ಕೂರಿಸುವಾಗ ಬಿ ಪಿ ಹೈ ಇತ್ತು. ನನಗೆ ಡೌಟ್ ಬಂತು. ಅವನ ಸಿಮ್ಟಮ್ಸ್ ಹೇಳಿದ, ಬೆವರ್ತೀವಿ ಅದು ಬೆಳಿಗ್ಗೆ ಒಂದು ಗಳಿಗೆ ಬೆವರಿದೆ ನನಗೆ ನಾಲ್ಕು ಗಂಟೆ ಆದಾಗ ಅಂತ. ಸೊ ಆ ಸಿಮ್ಟಮ್ಸ್ ಎಲ್ಲ ನನಗೆ ಅನ್ನಿಸ್ತು, ಇವನಿಗೆ ಕಾರ್ಡಿಯಾಕ್ ಏನಾದರೂ ಬ್ಲಾಕ್ ಇರ್ಬೋದು ಹಾರ್ಟಲ್ಲಿ ಅಂತ ಹೇಳಿದೆ. ನಾನು ಹೇಳಿದೆ, ಈಗಲೇ ನೀನೀಗ ಹೋಗಬೇಕು. ಇಲ್ಲ, ನಾನು ಮನೆಗೆ ಹೋಗಿ ಬರ್ತೇನೆ ಹೇಳಿದ. ಇಲ್ಲ, ನಾನು ಹೋಗಬೇಡ, ನನಗೆ ಹಣ ಕೊಡ್ತೇನೆ ಅಂತ ಹೇಳಿ ರಿಕ್ಷಾ ತರಿಸಿ ಅವನ ಕೈಯಲ್ಲಿ ಕ್ಯಾಶ್ ಕೊಟ್ಟು ನಾನು ಬೆನಕ ಹಾಸ್ಪಿಟ್ಲಿಗೆ ಕಳಿಸಿದ್ದೇನೆ. ಕಳಿಸಿ ಅವನು ಹುಷಾ ಅಲ್ಲಿಂದ ಸೀದಾ ಅವರು mangalore ಇಗೆ ಕಳಿಸಿ ಅವನಿಗೆ ಆ್ಯಂಜಿಯೋಪ್ಲಾಸ್ಟ್ ಮಾಡಿ ಕಳಿಸಿದ್ದಾರೆ. ಇಂಥದ್ದೊಂದು ತುಂಬ ಕೇಸ್ಗಳುಂಟು. ಬೇರೆ ಬೇರೆ ಲೂಸ್ ಮೋಷನ್ ಆದಾಗ, ಗ್ಯಾಸ್ಟ್ರೋಎಂಟ್ರೈಟಿಸ್ ಆದಾಗ ಇಲ್ಲಿ ನಾನು ಫಸ್ಟ್ ಏಡ್ ಫಸ್ಟ್ ಏಡ್ ಮಾಡಿ ಟ್ರೀಟ್ಮೆಂಟ್ ಮಾಡಿ ಕೈಯಲ್ಲಿ ಅವರಿಗೆ ಹಣ ಕೊಟ್ಟು ಕಳಿಸಿದ್ದೇನೆ.
ಹ್ಮ್
ಅದು ನಾವು ಹೇಳಬಾರ್ದು, ನಾವು ಅದು ಉತ್ಪ್ರೇಕ್ಷೆ ಆಗ್ತದೆ, ನಾವು ಹಣ ಕೊಟ್ಟೆವು ಅಂತ ಹೇಳುವಾಗ. ಆ ಟೈಮಲ್ಲಿ ನನಗೆ ಅವರಿಗೆ ಫಸ್ಟ್ ಏಡ್ ಮಾಡಿ ಕಳಿಸಿದರೆ ಹುಷಾರಾದರೆ ಸಾಕು ಅಂತ ಹೇಳುವ ಒಂದು ನನ್ನ ಮನಸ್ಥಿತಿ ನನಗೆ ಅನ್ನಿಸ್ತದೆ. ಹುಷಾರು ಮಾಡಿ ದೇವರೇ, ಇವರಿಗೆ ಒಳ್ಳೇದು ಮಾಡಲಿ ಅಂತ ದೇವರಲ್ಲಿ ಪ್ರಾರ್ಥಿಸಿ ಕಳಿಸ್ತಾ ಇದ್ದೇನೆ.
ಹ್ಮ್
ಹಾಗಾಗಿ ಒಂದು ಫೇಲ್ಯೂರ್ ಆಗಲಿಲ್ಲ ಇಷ್ಟರವರೆಗೆ, ಅಷ್ಟೇ ಹೇಳೋದು ನಾನು.
ಓಕೆ ಓಕೆ ಇವತ್ತು ನಾವು ವಿಶೇಷವಾಗಿ ನಿಮ್ಮನ್ನ ಸಂದರ್ಶನ ಮಾಡಕ್ಕೆ ಬಂದಿರೋದು ಡಾಕ್ಟರ್ಸ್ ಡೇ ಹತ್ತಿರ ಬಂತು, ಜುಲೈ ಒಂದಕ್ಕೆ ಡಾಕ್ಟರ್ಸ್ ಡೇ.
ಸೊ ಆ ದಿನದಕ್ಕೋಸ್ಕರ ಈ ಒಂದು ಸ್ಪೆಷಲ್ ಪ್ರೋಗ್ರಾಮ್. ಈ ದಿನ ನಿಮ್ಮ ನಿಮ್ಮ ಒಂದು ಹೇಳಿಕೆ ಏನು ಅಂತ ಈ ಒಂದು
ಇವತ್ತಿನ ಈ ಡಾಕ್ಟರ್ಸ್ ಡೇ ಮೂಲಕ ನಾನು ನಿಮ್ಗೆ ಏನು ಹೇಳಬೇಕು ಅಂತ ಹೇಳಿದರೆ, ಇವತ್ತಿನ ಒಂದು ದಿನದಲ್ಲಿ ನಾನು ಹೇಳೋದಂದರೆ, ಪ್ರತಿ ವೈದ್ಯರು, ವೈದ್ಯರಿಗೆ ನಾನು ಹೇಳುವಷ್ಟು ದೊಡ್ಡ ವೈದ್ಯಳಲ್ಲ ನಾನು, ಆದರೂ ನನ್ನ ಅನುಭವದ ಪ್ರಕಾರ ಪ್ರತಿ ವೈದ್ಯರು ಮಾನವೀಯತೆಯನ್ನು ತೋರಿಸಲಿ ಜನರಿಗೆ, ಮತ್ತು ಅವರ ಕಷ್ಟ ಸುಖವನ್ನು ತಿಳಿದುಕೊಂಡು ಬಡವರಾದರೆ ಅವರಿಗೆ ಸ್ವಲ್ಪ ಕಮ್ಮಿಯಲ್ಲಿ ಟ್ರೀಟ್ಮೆಂಟ್ ಮಾಡುವಂಥದ್ದು, ಶ್ರೀಮಂತರಾದರೆ ಅವ್ರ ಹತ್ರ ತಗೊಳ್ಬೋದು, ಬಟ್ ಅವರಿಗೆ ಕೊಡುವಂಥ ಗೈಡೆನ್ಸ್ ನಿಜವಾಗಿ ಅವರಿಗೆ ಕಾಯಿಲೆ ಇದೆಯಾ ಅಥವಾ ಅವರ ಮಾನಸಿಕ ಸ್ಥಿತಿಯಿಂದ ಅವರು ಹಾಗೆ ಇದ್ದಾರಾ, ಅವರ ಒಂದು ಸೈಕಲಾಜಿಕಲ್ ಪ್ರಾಬ್ಲಮ್ಸನ್ನು ತಿಳಿದುಕೊಂಡು ಅವರಿಗೆ ಮೆಡಿಸನ್ ಕೊಟ್ಟರೆ ಬಹಳ ಒಳ್ಳೆಯದು ಅಂತ ನನ್ನ ಒಂದು ಅನಿಸಿಕೆ.
ಹ್ಞೂ Thank you madam, thank you so much. So Vani madam ಒಂದು ವಿಷಯಕ್ಕಂತೂ ದೊಡ್ಡ ಸಾಕ್ಷಿ ಮಹಿಳಾ ಸಬಲೀಕರಣಕ್ಕೆ ಅಂತ ಹೇಳಿದ್ರೆ, ಮಹಿಳೆ ಅಬಲೆಯಲ್ಲ ಸಬಲೆ ಅನ್ನೋದಕ್ಕೆ ಇವರೇ ಒಂದು ದೊಡ್ಡ ಸಾಕ್ಷಿ. ಅವರೊಂದು ಮಾತನ್ನು ಹೇಳ್ತಾರೆ, ಪ್ರತಿಯೊಬ್ಬ ಮಹಿಳೆ ಕೂಡ ತಮ್ಮ ಆ ಒಂದು ಸಮಯದಲ್ಲಿ ಶಕ್ತಿ ಇರುವಾಗ ಎಲ್ಲ ವಿದ್ಯೆನ ಕಲ್ತ್ಕೋಬೇಕು. ಯಾವುದೋ ಒಂದು ವಿದ್ಯೆ ಅವರ ಒಂದು ಕಷ್ಟ ಕಾಲಕ್ಕೆ ಅವರಿಗೆ ದಾರಿಯಾಗುತ್ತೆ, ಅವರ ಕೈಯನ್ನು ಹಿಡಿಯುತ್ತೆ. ಇನ್ನೊಂದು, ನಾವು ಯಾವುದೇ ಒಂದು ಸಾಧನೆ ಮಾಡ್ಬೇಕಂತ ಹೇಳಿದ್ರೆ ಕೆಲವೊಂದು ಸವಾಲಿರುತ್ತೆ, ಆ ಸವಾಲನ್ನು ನಾವು ಎದುರಿಸ್ಕೊಂಡು ಹೋಗಬೇಕು, ಭಯ ಪಡಬಾರ್ದು, ನಾವು ಹಿಂದೆ ಉಳಿಬಾರ್ದು. ಹೆಣ್ಣು ಅನ್ನೋ ಕಾರಣಕ್ಕೋಸ್ಕರ ತುಂಬ ಜನ ನಮಗೆ ತುಳಿಯೋಕೆ ಬರ್ತಾರೆ, ಅದನ್ನು ಅದನ್ನು ನಾವು ಎಲ್ಲ ಮೆಟ್ಟು ನಿಂತ್ಕೊಂಡು ನಾವು ನಮ್ಮ ಕೆಲಸವನ್ನು ನಮ್ಮ ಗುರಿಯನ್ನು ಇಟ್ಕೊಂಡ್ರೆ ನಾವು ಖಂಡಿತ ನಮ್ಮ ಜೀವನದಲ್ಲಿ ಸಾಧನೆ ಸಾಧನೆ ಆಗುತ್ತೆ ಅನ್ನೋ ಮಾತನ್ನು ಕೂಡ ಇವರು ಹೇಳ್ತಾ ಇದ್ದಾರೆ. ನಾವು ಆಗಲೇ ಹೇಳ್ತಾ ಇದ್ವಿ ವಾಣಿ ಮೇಡಮ್ ಬಗ್ಗೆ. ಇವರ ಈ ಕ್ಲಿನಿಕ್ಕಿಗೆ ತುಂಬ ಜನ ಬರ್ತಾರೆ, ಇಲ್ಲಿನ ಗ್ರಾಮಸ್ಥರು, ಹಳ್ಳಿಯವರು ತುಂಬ ಜನ ಬರ್ತಾರೆ. ಎಲ್ರಿಗೂ ಅವ್ರು ಹೇಳ್ದಂಗೆ ಅವರ ಕೈಗುಣ, ಅವ್ರು ಯಾವುದೇ ಮೆಡಿಸಿನ್ ಕೊಟ್ಟರು ಕೂಡ ಅದು ತಕ್ಷಣ ಮಾಯ ಆಗುತ್ತೆ ಅನ್ನುವಂಥ ಅನೇಕರಿಗೆ ನಂಬಿಕೆ ಇದೆ, ವಿಶ್ವಾಸ ಇದೆ. ಇದೀಗ ಅವರ ಕ್ಲಿನಿಕ್ಕಿಗೆ ಬಂದಿರುವಂಥ ಇವ್ರು ಮೇಡಮ್ ಇದ್ದಾರೆ, ಈ ರೀತಿ ಬರ್ತಾರೆ, ಈ ಒಂದು ಮೆಡಿಸಿನ್ಗೆ ತೊಂದರೆ ಬರ್ತಾರೆ.
ಅಂದ್
ಬಟ್ ಎಂಕ್ಲಿಗಿತ್ತೆ ಈ ವಾಣಿನ ಮೇಡಮ್ ಬಗ್ಗೆ ಈರು ದಾದ ಪನ್ಪರ, ಈರ ಅಭಿಪ್ರಾಯ ದಾದ ಬಗ್ಗೆ?
ಆರೊಂಜಿ ಮರ್ದ್ ಕೊರಿಯರ್ನಾಂಡ ಎಂಕ್ಲೆಗ್ ಒಂಜಿ ನಮ್ ನಂಬಿಕೆನೆ ಅವು. ಎಂಚಿನಲ ಎಂಕ್ಲೆಗ್ ಮರ್ದ್ ಕೊರಿಯೊಟ್ಟಿಗೆ ಅವು ಆರು ಎಲ್ಲೆ ಬಲೆ ಎಲ್ಲಂಜಿ ಬಲೆ ಪಂಡ ಬಾರಿ ಕಡಿಮೆ. ಆರ್ ಕೊರಿಯರ್ಡ ಆರ್ನ ಒಂಜಿ ಕೈಗುಣನೆ ಎಂಕ್ಲೆ ಎಲ್ಯೆರ್ದ್ ಎಂಕ್ಲೆ ಜೋಕುಲೆರ್ದಿಂಚಿಲ ಅಂಚನೆ. ಒಂಜಿ ರಡ್ಡ್ ಪೊರ್ತು ಮರ್ದ್ ಕೊರಿಯರ್ಡ ನೆಟ್ ಕಡಿಮೆ ಆಪುಂಡಿಯಾ ಪಂಡೆರ್ಡ ಕಡಿಮೆನೆ ಆಪುಂಡು ಅಂಚ.
ಹ್ಞೂ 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 ಓಕೆ. ದುಂಬು ಆರ್ನ ಹಸ್ಬೆಂಡ್ಲ ಡಾಕ್ಟರ್ ಪುನಃ ಒಟ್ಟಿಗೆ ಕೆಲಸ ಮತ್ತಂತನಾರು.
ಆ ಅಂದಂದು ಆರು ಆರ್ನ ಕಂಡನಿ ಬಾರಿ ಎಡ್ಡೆ ಡಾಕ್ಟ್ರ್. ಆರ್ಲ ಎನ್ನ ಅಕ್ಕಗ್ ಒಂಜಿ ರಡ್ಡ್ ತಿಂಗೊಲ್ದ ಬಂಜಿನಲೆನ್ ಕುಡ್ಲ ಲೆತ್ತೊಂದು ಆಲ್ ಏಪ ಗುಣಲ ಅಲೆಗ್ ಬಂಜಿ ಗರ್ಭ ಉಂತುನಂದಿಜ್ಜಿ. ಆಜಿ ಏಳು ಗರ್ಭ ಪೋಂಡು. ಐಡ್ದ್ ರಡ್ಡ್ ತಿಂಗೊಲು ಆನಗ ಕುಡ್ಲ ಪಾರ ಪಂಡೆರ್. ಅಲ್ಲಿ ಪೋದು ಎಲ್ನೋಕುಡು ಅಲ್ಲಿ ಇತ್ತೊಲು ಪೆದ್ದುನಟಲ ಅತ ಎಣ್ಮ ತಿಂಗೊಲು ಪತ್ತುನ ಪತ್ತನ ಆಪ್ರೇಷನ್ ಮಲ್ತೆರ್ ಅಲ್ಲೆನ್ ಬಾಲೆನ್.
ಹ್ಞೂ
ಅತ್ತ್ಂಡ ಇಂಚಿನ ಗರ್ಭ ಉಂತುಜಿ ಪಂಡುದು. ಅಂಚ ಎಡ್ಡೆ ಮಲ್ತೆರ್. ಬೊಕ ಸೊಂಪ ಇಂಜೆಕ್ಷನ್ ಕೊರಿಯೆರ್ ಅರೆಗ್ ಅಲೆಗ್ ಟಿ ಬಿ ಟಿ ಬಿ ಆತುಂಡು ಮೂಲೇ ಆರೇ ಡಾಕ್ಟ್ರ್ ಕೊರ್ನ ಸ್ವಲ್ಪ ಇಂಜೆಕ್ಷನ್ ದೆತೊಂದೊಲು ಮುಲ್ಪ ಡಾಕ್ಟ್ರೇ ಆರ್ ಬಾರಿ ಎಡ್ಡೆ ಮುಲ್ಪ ತೊಂದರೆ ಇಜ್ಜಿ ಎಂಕ್ಲೆ ಮುಲ್ಪ ಡಾಕ್ಟ್ರ್ ಪಂಡ ಮೊಕ್ಲೆ ಒಂಜಿ ಮುಲ್ಪ ಬಾರಿ ಎಡ್ಡೆ ಅಂದ್.
ಹ್ಞೂ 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 ಹಾಂ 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 ಹಾಂ
ಇಜ್ಜಿಂಡ ದೂರ ಪೋಡೆ belthangadynews ಪೋಡೆ ಅಂಚ ಲಕ್ಕನೆ ಇಡೆ ಬರ್ಪ ಆಪುಂಡು ಎಂಕಲೆ ಮರ್ದ್ ಜೋಕುಲೆಗ್ಲ ಮಲ್ಲಕ್ಲೆಗ್ಲ ಪೂರ.
ಹಾಂ ಅಂದ್ ಓಕೆ ಓಕೆ
ಜ್ವರಕ್ಕು ಕೊರಿಯೆರ್ನಲ ಅಂಚನೆ ರಡ್ಡ್ ಪೊರ್ತು ಕೊರಿಯೆರ್ನ ಜ್ವರ ಕಡಿಮೆ ಆಪುಂಡು.
ಹಾಂ ಹಾಂ ಇವಾಗ ಮಲ್ಲ ಮಲ್ಲ ಆಸ್ಪತ್ರೆ ಪೋಂಡು ದಂಡ ಇದೀಗ ಬುಕ್ಕೊಂಜಿ ರಡ್ಡು ಸಮಸ್ಯೆ ಜಾಸ್ತಿ ಪನ್ಪೇರು.
ಅಂಚ ಅವು ಅಂದ್ ಅವು ಜಾಸ್ತಿ ಪನ್ಪೆರ್ ಅಂದ್.
ಅವು ಆತುಂಡು ಉಂದು ಆತುಂಡು ಸ್ಕ್ಯಾನಿಂಗ್ ಆವಡ್ ಎಕ್ಸ್ರೇ ಆವಡ್ ಪೂರ ಪನ್ಪೆರ್.
ಬೊಕ ಮುಲ್ಪ ಇರೆಗ್ ಆರ ಮೇನ್ ಪನ್ನಗ ಇತ್ತೆ ಇರೆಗ್ ದಾಲ ಸಮಸ್ಯೆ ಇತ್ತುಂದಾಂಡ ಆ ರಪ್ಪ ಇರೆಗ್ ನಿಕ್ಲೆ ಒಂಜಿ ಒಂಜಿ ಕಾಸು ಇಜ್ಜಿಂಡಲ ಕಾಸು ಕೊರ್ದು ಇಡೆ ಪೋಲೆ ಪನ್ಪುನಂಚಿನ ಒಂಜಿ ಮಲ್ಲ ಒಂಜಿ ಗುಣ ಉಂಡು ಅರೆಗ್.
ಹ್ಞೂ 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 ಅಂದ್ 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 ಮುಲ್ಪ ಒಂಜಿ ಕಾಸು ಇಜ್ಜಿಂಡಲ ಅಮ್ಮ ಎಂಕುಲು ಎಲ್ಲೆ ಬತ್ತ್ ಕೊರ್ಪ, ಇನಿ ಎಂಕಲ್ಡ ದಾಲ ಇಜ್ಜಿ ಮುಗ್ಗಿದ್ಂಡ್ ಆವು ತೊಂದರೆ ಇಜ್ಜಿ ಮರ್ದ್ ಕಡಲ ಕೊರ್ಪೆರ್ ಎಂಕಲೆಗ್ ಅಂಚ ಅಂಚ ಮಾತ ಕೊರ್ಪೆರ್ ತೊಂದರೆ ಇಜ್ಜಿ.
ಹಾಂ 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 ಓಕೆ, ಇಂಚಿನ ಆಸ್ಪತ್ರೆ ಪೋಲೆಂದ್ಲ ಪನ್ಪೆರತೆ?
ಹಾಂ ಇಂಚಿನ ಆಸ್ಪತ್ರೆ ಪೋಲೆ ಪನ್ಪೆರ್ ಜೋರು ಇತ್ತುಂದಾಂಡ ನಿಕುಲು ಇಡೆ ಪೋಲೆ ಬೆನಕ ಪೋಲೆ ಅತ್ತುಂಡ ಇಡೆ belthangadyಗೌರ್ಮೆಂಟ್ ಪೋಲೆ ಒಡೆಗಂಡಲ ಪೋಲೆ ಪನ್ಪೆರ್ ಇಂಚ ಪನ್ಪೆರ್.
ಹ್ಮ್
ಎನ್ನ ಎನ್ನ ಆಪುಜಿ ಮುಲ್ಪ ಸರಿಗಟ್ಟು ಇಡೆ ಪೋಲೆ ದಾಲ ಗಡಿ ಆಂಡಲ ಅಂಚನೆ ಕೈಕ್ ಕಾರ್ಗ್ ಪೆಟ್ಟಾಂಡ ಎಂಕ್ ಪೊಲ್ಲರ ಮಾತ ಆಪುಜಿ ಓಡಾಂಡಲ ಅಡೆ ಪೋಲೆ ಬೆನಕ ಪೋಲೆ ಇಜ್ಜಿಂಡ ಗೌರ್ಮೆಂಟ್ ಪೋಲೆ ಪನ್ಪೆರ್ ಅಂಚ ಮಾತ ಪೂರ ಪನ್ಪೆರ್.
ಹ್ಮ್ ಹ್ಮ್. ವನಿಷ್ ಜೊತೆ ಶ್ರೇಯಾ ಶೆಟ್ಟಿ, ಸುದ್ದಿ ನ್ಯೂಸ್, ಕಿಲ್ಲೂರು, ಬೆಳ್ತಂಗಡಿ.